ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತಂಬಿಟ್ಟು ಮಾಡೋದನ್ನ ಹೇಳ್ಕೊಡ್ತೀನಿ. ಇದು ತಂಬಿಟ್ಟು ಮದುವೆ ಆದ ಹೊಸತರಲ್ಲಿ ಹೆಣ್ಣಿನ ಕಡೆಯವರು ಗಂಡಿನ ಮನೆಗೆ ನವರಾತ್ರಿಯ ಟೈಮಲ್ಲಿ ಕೊಡುವಂಥ ಇದು ಶಾಸ್ತ್ರ ಇರುತ್ತೆ. ಅದಕ್ಕೆ ಆ ಶಾಸ್ತ್ರದಲ್ಲಿ ಈ ತಂಬಿಟ್ಟನ್ನು ಕೊಡೋದು ಕರಾವಳಿ ಸೈಡಲ್ಲಿ ಕಾಮನ್ ಆಗಿದೆ. ಇವಾಗ ಈ ತಂಬಿಟ್ಟು ಮಾಡಲಿಕ್ಕೆ ಮೊದಲಿಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಲೋಟ ಆಗುವಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಎರಡು ಲೋಟ ಆಗುವಷ್ಟು ಕೆಂಪು ಕಡಲೆನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಇದು ಏಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಶೇಂಗಾನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕೆ ಜಿ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇದರಲ್ಲಿ ಮುಕ್ಕಾಲು ಅಂಶ ಅಷ್ಟೇ ನಾವೇ ಹಾಕ್ತೀವಿ. ಇವಾಗ ನಾವು ಇವುಗಳನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಶೇಂಗಾ ಬಂದುಬಿಟ್ಟು ಅದನ್ನೆಲ್ಲ ಫ್ರೈ ಮಾಡಿ ಮೊದಲಿಗೆ ನಾವು ಕಡಲೆನ, ಕೆಂಪು ಕಡಲೆ ಇರುತ್ತೆ ನೋಡಿ, ಅದನ್ನು ಸೌದೆ ಒಲೆಯಲ್ಲಿ ನಾವು ಇವತ್ತಿಗೂ ಈ ಉಂಡೆನ ಮಾಡ್ತಾಯಿದ್ದೀವಿ. ಸೌದೆ ಒಲೆಯಲ್ಲಿ ಮಾಡಿರೋ ಯಾವುದೇ ಪದಾರ್ಥ ಆಗಿರಲಿ ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಹಾಗೆ ನಾವು ತುಂಬ ಮಾಡೋದ್ರಿಂದ ಸೌದೆ ಒಲೆಯಲ್ಲೇ ಯೂಸ್ ಮಾಡಿ ಮಾಡ್ತಾಯಿದ್ದೀವಿ. ಈಗ ಹೆಸರು ಕಾಳನ್ನು ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ನಾನು ಅಕ್ಕಿನೂ ಸ ಕೂಡ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೀವು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀರಾ ನೋಡಿ, ಒಂದು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದನ್ನು ತುರಿದು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಅದು ತೆಂಗಿನಕಾಯಿ ಫ್ರೈ ಮಾಡೋದ್ರಿಂದ ತುಂಬ ದಿನ ಇಡೋಕ್ಕಾಗತ್ತೆ ಉಂಡೆನ, ಅದಕ್ಕೋಸ್ಕರ. ಇವಾಗ ನೋಡಿ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಹೆಸರು ಕಾಳು ಮತ್ತು ಅಕ್ಕಿ ಹಾಗೆ ಕೆಂಪು ಕಡಲೆನ ಹಾಕಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು, ನೈಸಾಗಿ ಬೇಡ. ಇವಾಗ ನೋಡಿ ನಾನು ಒಂದು ಕೆ ಜಿ ಬೆಲ್ಲದಲ್ಲಿ ಮುಕ್ಕಾಲು ಅಂಶ ಬೆಲ್ಲನ ತೊಗೊಂಡು ಅದನ್ನು ಪಾಕ ಬರಬೇಕು. ಅಂದರೆ ಆ ಪಾಕ ನಿಮಗೆ ಗೊತ್ತಾಗಬೇಕು, ಎಳೆ ಥರ ಬರಬೇಕು. ಕೈಯಲ್ಲಿ ನಾವು ಒಂದು ಸ್ವಲ್ಪ ಟಚ್ ಮಾಡಿದವಾಗ ಉಂಡೆ ಥರ ಆಗಬೇಕು, ನೀರಲ್ಲಿ ಹಾಕಿದವಾಗ ಅಲ್ಲಿ ತನಕ ಪಾಕ ಆಗಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀರು ಹಾಕಿದರೆ ಅದು ಉಂಡೆ ಫುಲ್ ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನೋಡಿ ಈ ಥರ ಕುದಿ ಬರ್ತಾ ಇದ್ದ ಹಾಗೆ ಒಂದು ಪ್ಲೇಟನ್ನು ತೊಗೋಬೇಕು. ಪ್ಲೇಟಲ್ಲಿ ಸ್ವಲ್ಪ ನೀರನ್ನ ಹಾಕೋಬೇಕು. ನೀರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಹಾಕಿ ಆದಮೇಲೆ ಅದು ನಿಮಗೆ ಕೈಯಲ್ಲಿ ನೋಡಿ ಈ ಥರ ಮಾಡಿದವಾಗ ಉಂಡೆ ಥರ ಬರಬೇಕು. ಇಲ್ಲಾಂದರೆ ಕೆಲವು ಸಲ ನೀರು ನೀರು ಆಗಿಬಿಡುತ್ತೆ. ಇವಾಗ ನೋಡಿ ಈ ಥರ ಆದವಾಗ ನಾವು ಇದಕ್ಕೆ ತೆಂಗಿನಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕಬೇಕು. ಆಮೇಲೆ ಏಲಕ್ಕಿ ಪೌಡ್ರನ್ನು ತೆಂಗಿನಕಾಯಿ ಜೊತೆಗೆ ಫ್ರೈ ಇದು ಬೀಜನ ತೆಗೆದಿಟ್ಕೊಂಡಿದ್ವಿ, ಅದನ್ನು ಹಾಕಿ ನೀಟಾಗಿ ಕಲಿಸ್ಬೇಕು. ಇವಾಗ ನೋಡಿ ನಾವು ಹಿಟ್ಟು ಈ ಹಿಟ್ಟನ್ನು ಮಾಡಿ ಇಟ್ಕೊಂಡಿದ್ದೀವಿ ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ವೀಡಿಯೋ ಅಷ್ಟು ಕ್ಲ್ಯಾರಿಟಿ ಬಂದಿಲ್ಲ, ಪ್ಲೀಸ್ ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಅಂದರೆ ಇಬ್ಬರು ಜನ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಇದನ್ನು ಬಿಸಿ ಬಿಸಿ ಇದ್ದವಾಗಲೇ ಉಂಡೆ ಕಟ್ಟಬೇಕು, ಇಲ್ಲ ಅಂತ ಹೇಳಿದ್ರೆ ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅಂದರೆ ಬೆಲ್ಲ ಹಾಕಿರ್ತೀವಲ್ಲ, ಸೊ ಅದಕ್ಕೋಸ್ಕರ ಬೇಗ ಗಟ್ಟಿ ಆಗುತ್ತೆ. ಈ ಥರ ಆಗ್ತಾ ಬರ್ತಾ ಇದ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೈಟಾಗಿ ಕೈಯಿಂದ ಈ ಥರ ಇದು ಮಾಡಿಕೊಂಡು ಉಂಡೆ ಕಟ್ತಾ ಬರಬೇಕು. ಅಂದರೆ ಇದರಲ್ಲಿ ನಮಗೆ ಒಂದು ಐವತ್ತರಿಂದ ಐವತ್ತೈದು ಉಂಡೆ ಅಂತೂ ಆಗೇ ಆಗುತ್ತೆ. ಈ ಥರ ಕಲಿಸ್ತಾ ಇರ್ಬೇಕಾದ್ರೆ ನಾವು ಶೇಂಗಾನ ಫ್ರೈ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಇದನ್ನ ಮೇಲ್ಗಡೆಯಿಂದ ಹಾಕೋಬೋದು. ಬೇಕಾದರೆ ಕೆಲವರು ಗೋಡಂಬಿನೂ ಹಾಕ್ಕೊಳ್ತಾರೆ, ಬಟ್ ನಾನು ಇದಕ್ಕೆ ಹಾಕಿಲ್ಲ. ಶೇಂಗಾನ ಫ್ರೈ ಮಾಡಿರೋದಷ್ಟೇ ಹಾಕ್ತಿದ್ದೀನಿ. ಇವಾಗ ಈ ಥರ ಇದನ್ನ ತೊಗೊಂಡು ಟೈಟಾಗಿ ಉಂಡೆ ಕಟ್ಕೊಂಡು ಹೋಗಬೇಕು. ನಿಮಗೆ ಇದರಲ್ಲಿ ನೀಟಾಗಿ ಮೇಲ್ಗಡೆಯಿಂದ ನೈಸ್ ಥರ ಬರಬೇಕಂದ್ರೆ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಇದು ಮಾಡ್ಬೋದು. ಬಟ್ ತುಪ್ಪ ಎಲ್ಲ ಹಚ್ಚಿದ್ರೆ ಅಂದರೆ ತುಂಬ ದಿನ ಇಡ್ತೀವಲ್ಲ, ಸೊ ಅದಕ್ಕೋಸ್ಕರ ತುಪ್ಪ ಏನೂ ಹಚ್ಚೋದು ಬೇಡ. ಈ ಥರ ನೀಟಾಗಿ ಕೈಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದರಲ್ಲಿ ಒಂದು ನಾನು ಆವಾಗ ಹೇಳ್ದಂಗೆ ಇದರಿಂದ ಐವತ್ತರಿಂದ ಅರವತ್ತು ಉಂಡೆ ಅಂತೂ ಆಗೇ ಆಗುತ್ತೆ. ನಾವು ಕೆಲವೊಂದು ದೊಡ್ಡದು ಮಾಡಿದ ಕಾರಣದಿಂದ ಸ್ವಲ್ಪ ಒಂದು ಐವತ್ತೈದು ಉಂಡೆ ಅಂತೂ ಆಗಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.